ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಕರವಾಗಿರುವಂತಹ ಸ್ಪೆಷಲ್ ತರಕಾರಿಯನ್ನು ಬಳಸ್ಕೊಂಡು ರೊಟ್ಟಿಯನ್ನು ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಈ ರೊಟ್ಟಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ರುಚಿ ರುಚಿಯಾಗಿರೋ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣವಾ. ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಬೌಲ್ ಏನಿರುತ್ತೆ ಅಂದರೆ ಸಣ್ಣ ಬೌಲಾದರೆ ಒಂದು 4-5 ಬೌಲ್ ಆಗೋಷ್ಟು ಆಗತ್ತೆ. ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನಾನು. ನಂತರ ಒಂದು ಬೌಲ್ ಆಗೋಷ್ಟು ತುರಿದಿರೋ ಸೋರೆಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ತೆಂಗಿನ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ ಮೂರು ಸೇರಿಬಿಟ್ಟು ಈ ಬೌಲಲ್ಲಿ ಅರ್ಧ ಬೌಲ್ ಆಗಿದೆ. ನಂತರ ಹಸಿಮೆಣಸು ಮತ್ತು ಶುಂಠಿನ ತುರಿದು ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನನ್ನಲ್ಲಿ ಇದಿಷ್ಟಕ್ಕೆ ಈ ಸ್ಪೂನಲ್ಲಿ 2.5 ಚಮಚ ಉಪ್ಪನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಬಿಡೋಣ ಎಲ್ಲದನ್ನು. ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಈ ರೀತಿ ಪುಡಿ ಪುಡಿಯಾಗಿ ಬರ್ತಾ ಇದೆ. ಮತ್ತು ನೋಡಿ, ಹೀಗೆ ಉಂಡೆ ಕಟ್ಟಿದರೆ ಈ ಹದದಲ್ಲಿ ಇರಬೇಕು ನಮಗೆ ಮಿಕ್ಸ್ ಮಾಡಿದರೆ.
ಈಗ ನೀರನ್ನು ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು, ಒಂದೇ ಸಲ ಹಾಕ್ಕೋಬಾರ್ದು. ಇದಕ್ಕೆ ನೀವು ಈರುಳ್ಳಿನೂ ಸಹ ಹಾಕ್ಕೋಬೋದು, ಆಪ್ಷನಲ್ಲು. ನಾನಿಲ್ಲಿ ಹಾಕ್ತಾ ಇಲ್ಲ, ಯಾಕೆಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಸೋರೆಕಾಯಿ ರುಚಿ ಹಾಗೇ ಇರಲಿ ಅನ್ನೋ ಕಾರಣಕ್ಕೆ ಈರುಳ್ಳಿಯನ್ನು ಬಳಸ್ತಾ ಇಲ್ಲ. ನೋಡಿ, ಹಿಟ್ಟು ಚೆನ್ನಾಗಿ ಕಲಸಿ ಆಗಿದೆ. ನೋಡಿ, ಪರ್ಫೆಕ್ಟಾಗಿ ಉಂಡೆ ಆಗುತ್ತೆ. ಇದನ್ನು ಒಂದು 10 ನಿಮಿಷ ಹಾಗೆ ಇಡ್ತಾ ಇದ್ದೀನಿ, ಯಾಕೆಂದರೆ ಚೆನ್ನಾಗಿ ಒಮ್ಮೆ ಹಿಟ್ಟು ನೆನಿಬೇಕು, ಹಾಗಾಗಿ. ಈಗ ನೋಡಿ, ಈ ರೀತಿಯಲ್ಲಿ ಉಂಡೆಗಳನ್ನು ಮಾಡ್ಕೋಬೇಕು. ಅಂದರೆ ನಮ್ಮ ಕೈ ಮುಷ್ಟಿಯಲ್ಲಿ ಹಿಡಿಯೋಕ್ಕೆ ಎಷ್ಟಾಗುತ್ತೋ ಆ ಸೈಜಿನ ಉಂಡೆ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ಇದೇ ರೀತಿಯಲ್ಲಿ ಇಷ್ಟು ಹಿಟ್ಟಿನಲ್ಲೂ ಉಂಡೆ ಮಾಡ್ಕೋತಾ ಇದ್ದೀನಿ ನಾನು. ಈಗ ಉಂಡೆಗಳ ರೆಡಿಯಾಗಿದೆ. ನೋಡಿ, ಈ ರೀತಿಯ ಶೀಟ್ಗೆ ಹೀಗೆ ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ ನಾನು. ಹೀಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಕೋಬೇಕು. ಬಾಳೆ ಎಲೆ ಇದ್ದವರು ಬಾಳೆ ಎಲೆಯನ್ನು ಉಪಯೋಗಿಸ್ಬೋದು. ನಂತರ ಒಂದು ಉಂಡೆಯನ್ನು ತಗೊಂಡು ಹೀಗೆ ನೀಟಾಗಿ ತಟ್ಕೋಬೇಕು. ಕೈಯಲ್ಲಿ ಒಂಚೂರು ಎಣ್ಣೆಯನ್ನು ಮುಟ್ಕೊಂಡು ತಟ್ಟಿದರೆ ಕ್ಲೀನಾಗಿ ಬರುತ್ತೆ. ಹೀಗೆ ಸೈಡೆಲ್ಲ ಹೀಗೆ ಮಾಡಿಕೊಂಡು ತಟ್ಟಿದರೆ ಸೈಡೆಲ್ಲೂ ಬಿಟ್ಕೊಂಡು ಹೋಗಲ್ಲ. ನಾನು ಈಗಾಗಲೇ ಅನೇಕ ವಿಧದ ತಿಂಡಿಯ ವಿಡಿಯೋಗಳನ್ನು ಹಾಕಿದ್ದೀನಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲೂ ಬರ್ತಾ ಇದೆ, ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ, ಚೆಕ್ ಮಾಡಿ.
ನೋಡಿ, ಇವಾಗ ಆಗಿದೆ. ಮಧ್ಯದಲ್ಲಿ ಹೀಗೆ ಹೋಲ್ ಹೋಲ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸೋದಕ್ಕೆ ಆಗುತ್ತೆ. ಈ ಹೋಲ್ಗೆಲ್ಲ ಎಣ್ಣೆ ಬಿಟ್ಕೋಬೇಕು. ನೋಡಿ, ತವಾ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ಒಮ್ಮೆ ಹೀಗೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಕೋಬೇಕು. ನೋಡಿ, ತವಾ ಚೆನ್ನಾಗಿ ಕಾದಿದೆ. ಈಗ ರೆಡಿ ಮಾಡ್ಕೊಂಡಿರೋ ರೊಟ್ಟಿಯನ್ನು ಹೀಗೆ ಹಾಕ್ತಾಯಿದ್ದೀನಿ. ಹೀಗೆ ನೀಟಾಗಿ ಪ್ರೆಸ್ ಮಾಡಿಬಿಟ್ರೆ ನಮಗೆ ಚೆನ್ನಾಗಿ ತವಾಕ್ಕೆ ಹಿಡ್ಕೊಳ್ಳುತ್ತೆ. ಒಂದು 2-3 ನಿಮಿಷ ಹೀಗೆ ಬಿಡಬೇಕು. ನೋಡಿ, ಎಷ್ಟು ನೀಟಾಗಿ ಶೀಟ್ ಸಹ ಬಿಟ್ಕೊಳ್ತಾ ಇದೆ ಅಂತ. ಈಗ ಶೀಟನ್ನು ಎತ್ತು ಬಿಡೋಣ. ನಾನು ಮತ್ತೊಮ್ಮೆ ಮೇಲ್ಗಡೆಯಿಂದ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಒಂದು ಚಮಚ ಹಾಕಿದರೆ ಸಾಕಾಗತ್ತೆ. ಸುತ್ತಲೂ ಬೇಕಿದ್ದರೂ ಒಮ್ಮೆ ಹೀಗೆ ಹಾಕ್ಕೋಬೋದು. ನೋಡಿ, ಇವಾಗ ಹೀಗೆ ಉಲ್ಟಾ ಮಾಡಿ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ರೊಟ್ಟಿ ರೆಡಿಯಾಗಿದೆ, ತೆಗಿತಾ ಇದ್ದೀನಿ. ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಮೆತ್ತಗೂ ಸಹ ಬೇಯಿಸ್ಕೋಬೋದು. ಇವಾಗ ಮತ್ತೊಮ್ಮೆ ಲೈಟಾಗಿ ತವಾಕ್ಕೆ ಎಣ್ಣೆಯನ್ನು ಹಚ್ಕೊಂಡು ಇನ್ನೊಂದು ರೆಡಿಯಾಗಿರೋ ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಶೀಟನ್ನು ತೆಕ್ಕೊಂಡ್ಬಿಟ್ಟು ಮತ್ತೆ ಎಣ್ಣೆಯನ್ನು ಬಿಡಬೇಕು. ನಾವು ಏನು ಮಾಡಬೇಕು ಅಂತ ಅಂದರೆ, ಹೀಗೆ ತವಾಕ್ಕೆ ರೊಟ್ಟಿಯನ್ನು ಹಾಕಿರ್ತೀವಲ್ಲ, ಆಗಲೇ ಮತ್ತೊಂದು ರೊಟ್ಟಿಯನ್ನು ತಟ್ಟಿ ರೆಡಿ ಮಾಡ್ಕೊಬಿಡ್ಬೇಕು. ಆಗ ಅಲ್ಲಿ ರೊಟ್ಟಿ ಬೇಯ್ತಿರೋವಾಗಲೇ ನಮಗೆ ಮತ್ತೊಂದು ರೊಟ್ಟಿ ತಟ್ಟಿಬಿಟ್ಟು ರೆಡಿಯಾಗಿರತ್ತೆ.
ಮತ್ತೊಂದು ಕಡೆ ತಿರ್ಸಿ ಹಾಕಿದ್ದೀನಿ. ಇವಾಗ ಇದಕ್ಕೂ ಸ್ವಲ್ಪ ಎಣ್ಣೆಯನ್ನು ಬಿಡ್ತಾ ಇದ್ದೀನಿ. ಇವಾಗ ಈ ರೊಟ್ಟಿಯೂ ಸಹ ರೆಡಿಯಾಗಿದೆ ನೋಡಿ. ಇದನ್ನು ಸಹ ತೆಗೆಯೋಣ. ಇನ್ನು ಉಳಿದ ಅಷ್ಟು ಹಿಟ್ಟಿನಲ್ಲಿ ಇದೇ ರೀತಿಯಲ್ಲಿ ರೊಟ್ಟಿಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ರೊಟ್ಟಿ ಮೇಲೆ ಬಿಸಿ ಬಿಸಿ ಬಿಸಿಯಾಗಿರುವಾಗಲೇ ಬೆಣ್ಣೆಯನ್ನು ಇಟ್ಟು ಮತ್ತು ನಾನು ಚಟ್ನಿ ಪುಡಿಯೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಕಾಂಬಿನೇಷನ್ ಇದೆ, ಸೂಪರಾಗಿದೆ. ತುಪ್ಪವನ್ನು ಸಹ ನೀವು ಹಾಕ್ಕೋಬೋದು, ಆದರೆ ಬೆಣ್ಣೆ ರೊಟ್ಟಿ ಕಾಂಬಿನೇಷನ್ ಇದೆಯಲ್ಲ, ಅದು ಆವ್ಸಮ್. ಇಲ್ಲ ನೀವು ಟೊಮೊಟೊ ಚಟ್ನಿ ಮತ್ತು ಕಾಯಿ ಚಟ್ನಿ ಯಾವುದನ್ನಾದರೂ ಸಹ ಮಾಡ್ಕೋಬೋದು. ಆದರೆ ಇದು ಈ ಚಟ್ನಿ ಪುಡಿ ಮತ್ತು ಬೆಣ್ಣೆ ಕಾಂಬಿನೇಷನ್ ಮಾತ್ರ ಸೂಪರಾಗಿರತ್ತೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಈ ರೊಟ್ಟಿಯಲ್ಲಿ ಈಗ ನಾವೇನು ಶುಂಠಿ ಹಾಕಿರ್ತೀವಲ್ಲ, ಶುಂಠಿ ಹಾಕಿದಾಗ ಅದನ್ನ ಬೇಯಿಸಿರೋ ಪರಿಮಳ ಏನಿದೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮನೇಲಂತೂ ಈ ರೊಟ್ಟಿ ಮಾಡಿದರೆ ಎಲ್ಲರಿಗೂ ಪಂಚಪ್ರಾಣ ಆಗಿರತ್ತೆ. ಇವತ್ತಿನ ಈ ವಿಡಿಯೋ ನೋಡಿದ್ರಲ್ವಾ, ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.